ಜೈ ಶ್ರೀರಾಮ್, ಜೈ Sevalal. Seventy five hard challenge ಇವತ್ತು ಫಸ್ಟ್ ಡೇ ನಂದು. ಕಾಪಿ ಕುಡ್ಕೊಂಡು ಬ್ಯಾಗ್ನಾಗ ಶೂಗಿ ಹಾಕೊಂಡು ನಾ ಹೊಂಟೆ ಜಿಮ್ಗೆ. ಮಳೆ ಇದ್ದಿದ್ದಿಲ್ಲ, ರೇನ್ಕೋಟ್ ಹಾಕೊಂಡಿದ್ದಿಲ್ಲ. ಮುಂದೆ ಹೋಗಿ ನೋಡ್ತೀನಿ, ಮಳೆ ಜೋರಿತ್ತು. ಗಾಡಿ ನಿಲ್ಲಿಸಿ ರೇನ್ಕೋಟ್ ಹಾಕೊಂಡು ಸೀದಾ ನಾ ಬಂದೆ ಜಿಮ್ಗೆ. ಇವತ್ತು ಫಸ್ಟ್ ಡೇ ಸೋಮವಾರ. ಲೆಗ್ ವರ್ಕೌಟ್ ಮತ್ತು ಶೋಲ್ಡರ್ ವರ್ಕೌಟ್ ಮಾಡ್ತೀನಿ. ನನ್ನ ಡಯಟ್ ಒಳಗೆ ಏನಿರ್ತೈತಪ್ಪ ಅಂದ್ರೆ ಕ್ರೇಟಿನ, ವೇ ಪ್ರೋಟೀನ್. ನನಗೆ ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ನಾ ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಸಿಂಪಲ್ ಮನೆ ಊಟ, ಕಡಕ್ ರೊಟ್ಟಿ ಮತ್ತು ತತ್ತಿ ಏಟ ತಿಂತೀನಿ. ಮುಂದೆ ವಿಡಿಯೋದಾಗ ಹೇಳ್ತಿರ್ತೀನಿ ಏನೇನು ತಿಂತೀನಿ ಎಲ್ಲ. ಬಟ್ ಕಂಪ್ಲೀಟ್ ವಿಡಿಯೋ ಮಾಡ್ತೀನಿ ಮುಂದೆ. ಇವತ್ತು ಫಸ್ಟ್ ಡೇ ನಂದು. ನನ್ನ ಕಂಡೀಷನ್ ನೋಡ್ರಿ. ಹಾಂ, ಇವತ್ತು ಇವತ್ತು ವೇಟ್ ಚೆಕ್ ಮಾಡ್ಕೊಂಡು ಮುಗೀತು. ಸಾಯಂಕಾಲ ನಾನು ಗ್ರೌಂಡಿಗೆ ಆರು ರೌಂಡ್, ದಿನ ಆರು ರೌಂಡ್ ಕಂಪ್ಲೀಟ್ ಮಾಡಬೇಕು. ಅದು ರೂಲ್ಸ್ ಪ್ರಕಾರ ನಾನು ಬಂದೀನಿ. ಮಳೆ ಜೋರಿತ್ತು, ಅದ ಮಳ್ಯಾಗ ಒಂದನೇ ದಿನ ಕಂಪ್ಲೀಟ್ ಮಾಡಿದ್ನೆ. ಹೊಟ್ಟಿದೆಲ್ಲ ಎಕ್ಸಸೈಸ್ ಮಾಡಿ ಕಂಪ್ಲೀಟ್ ಮುಗಿಸಿದ್ನೆ. ಮತ್ತು ನಾನು ರಾತ್ರಿ ಹನ್ನೆರಡು ಗಂಟೆಗೆ ಡ್ಯೂಟಿ ಮುಗಿತಿತ್ತು ಅಂದು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗಿ ಹಾಲು ಬಿಸಿ ಮಾಡ್ಕೊಂಡು ಹಾಲ್ನಾಗ ಸ್ವಲ್ಪ ಅರ್ಶಿನ ಹಾಕೊಂಡು ಕುಡ್ಕೊಂಡು ಮಕ್ಕೊಂಡ್ಬಿಡ್ತೀನಿ. ಜೈ ಕರ್ನಾಟಕ. ಇವತ್ತು ನಂದು ಫಸ್ಟ್ ಡೇದು ಕಂಡೀಷನ್ ನೋಡ್ರಿ ಹೆಂಗೈತಿ.